ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯ ನಗರದ ಜಿಲ್ಲಾ ಕಾರಾಗೃಹದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐವತ್ತೆಂಟನೇ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಜರುಗಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ರವರು ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಟಿ ಕೆ ಲೋಕೇಶ್ ರವರು ವಹಿಸಿದರು.
ಸಾಕ್ಷರತೆಯನ್ನ ಉತ್ತೇಜನಗೊಳಿಸುವಂತದ್ದು ಈ ವರ್ಷದ ಧ್ಯೇಯ. ಈ ಒಂದು ಚಾಲನೆ ಕೊಟ್ಟಂತ ವೇದಿಕೆ ಮೇಲಿರುವಂತಹ ಅತಿಥಿ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಒಂದು ಸಹಜ ಗುಣ ಹರಿ.
ಕರ್ನಾಟಕವನ್ನು ಸಾಕ್ಷರ, ಸಮೃದ್ಧ, ಸುಸ್ಥಿರ ಮತ್ತು ಅಭಿವೃದ್ಧಿ ನಾಡನ್ನಾಗಿಸುವ ಮಹತ್ವಾಕಾಂಕ್ಷಿ ಕಾರ್ಯಕ್ರಮಗಳು ಎಂಬುದನ್ನು ಮನವರಿ ಮನವರಿಕೆ ಮಾಡಿಕೊಂಡಿದ್ದೇನೆ. ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬರ ಮನೆ ತಲುಪಿ ಮಹಿಳೆ ಮತ್ತು ಶಿಕ್ಷಣ ವಂಚಿತ ವರ್ಗದವರ ಕಲಿಕೆಗಾಗಿ ಈ ಕಾರ್ಯಕ್ರಮವು ಜನಾಂದೋಲನಗೊಳ್ಳಲು ಕಾಯ ವಾಚ ಮನಸ ಪಾಲ್ಗೊಂಡು ಸೇವೆ ಸಲ್ಲಿಸುವ ಸಂಕಲ್ಪ ಮಾಡಿಕೊಂಡಿದ್ದೇನೆ. ಅನಕ್ಷರಸ್ಥರೆಲ್ಲರೂ ಅಕ್ಷರ ಕಲಿತು ಸಾಕ್ಷರಸ್ಥರಾಗಿ ಕೌಶಲಾಭಿವೃದ್ಧಿ ಹೊಂದಲು ಹಾಗೂ ಕಲಿಯುತ್ತಿರುವ ಸಮಾಜದ ನಿರ್ಮಾಣಕ್ಕಾಗಿ
ಸಮಾಜದ ನಿರ್ಮಾಣಕ್ಕಾಗಿ
ನಾನು ಕಲಿತ ಋಣವನ್ನು ಕಲಿಸಿ ತೀರಿಸುತ್ತೇನೆಂದು ಪ್ರಮಾಣೀಕರಿಸುತ್ತೇನೆ.
ನಾನು ಕಲಿತ ಋಣವನ್ನು ಕಲಿಸಿ ತೀರಿಸುತ್ತೇನೆಂದು ಪ್ರಮಾಣೀಕರಿಸುತ್ತೇನೆ.
ಅಕ್ಷರಸ್ಥರಾಗುವಂಥದ್ದು ಜೊತೆಗೆ ಸಮಾಜದಲ್ಲಿ ಒಳ್ಳೆಯ ಸತ್ಪ್ರಜೆ ಆಗುವಂಥದ್ದು ಕೂಡ ಅಷ್ಟೇ ಮುಖ್ಯ ಆಗಿದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ನಾವು ಸಾಕ್ಷರತೆ ದಿನಾಚರಣೆಯನ್ನ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಏನು ಸ್ವತಂತ್ರ ಪೂರ್ವದಲ್ಲಿದ್ದಂತ ನಮ್ಮ ಭಾರತ ದೇಶದ ಸಾಕ್ಷರತೆಯನ್ನ ಹೋಲಿಕೆ ಮಾಡಿ ನೋಡಿಕೊಂಡಂತ ಸಂದರ್ಭದಲ್ಲಿ ಇವತ್ತಿನ ಪರಿಸ್ಥಿತಿಗೆ ಎಲ್ಲೋ ಒಂದ್ ಕಡೆ ಸಾಕ್ಷರತೆ ಪ್ರಮಾಣ ಹೆಚ್ಚಾಗಿದೆ. ಆದರೆ ಇನ್ನೂ ಕೂಡ ಶೇಕಡ ನೂರರಷ್ಟು ನೂರು ಜನರು ಕೂಡ, ನೂರಕ್ಕೆ ನೂರು ಜನರು ಕೂಡ ಅಕ್ಷರಸ್ಥರು, ಸಾಕ್ಷರತೆಯನ್ನ ಹೊಂದಿರತಕ್ಕಂಥವ್ರ ಸಂಖ್ಯೆ ಇನ್ನೂ ಕೂಡ ಮುಕ್ತಾಯ ಆಗಿಲ್ಲ, ಅಂದ್ರೆ ಪೂರ್ಣ ಆಗಿಲ್ಲ. ಹಾಗಾಗಿ ಅದಾಗಬೇಕಾಗಿದೆ. ಯಾಕೆ ವಿಶೇಷವಾಗಿ ಜಿಲ್ಲಾ ಕಾರಾಗೃಹದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗಿದೆ ಅಂತ ಹೇಳಿದ್ರೆ, ತಮಗೆಲ್ಲ ತಿಳಿದಂತೆ ಇಲ್ಲಿ ಕೂತಿರೋರೆಲ್ಲರೂ ಕೂಡ ತಾವೆಲ್ಲ ಏನು ಕಾರಾಗೃಹ ಬಂದಿಗಳಾಗಿ ಕೂತಿದ್ದೀರಾ. ಇಲ್ಲಿಗೆ ಬರಲಿಕ್ಕೆ ಅನೇಕ ಕಾರಣಗಳಿರ್ತದೆ. ಎಲ್ಲೋ ಒಂದ್ ಕಡೆ ಆ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ ಆಗಿರ್ಬೋದು, ಕೌಟುಂಬಿಕ ಪರಿಸ್ಥಿತಿ ಆಗಿರ್ಬೋದು, ಅಥವಾ ನಿಮ್ಮ ಮನಸ್ಥಿತಿ ಆಗಿರ್ಬೋದು, ಇವೆಲ್ಲರ ಪರಿಸ್ಥಿತಿಯಿಂದಲೂ ಕೂಡ ಅಚಾತುರ್ಯವಾಗಿ ಇಲ್ಲಿ ಬಂದು ಕೂತಿರ್ತಾರೆ. ಯಾರು ಉದ್ದೇಶಪೂರ್ವಕವಾಗಿ ನಾನು ತಪ್ಪು ಮಾಡಿ ಜೈಲಿಗೆ ಹೋಗ್ಬೇಕಂತ ಯಾರು ಇಲ್ಲಿ ಬಂದಿಲ್ಲ, ಹೌದಲ್ವಾ? ಯಾರು ಬಂದಿಲ್ಲ ತಾನೆ ಉದ್ದೇಶಪೂರ್ವಕವಾಗಿ ಹೋಗ್ಬೇಕಂತ. ಆ ಸಮಯ, ಆ ಸಂದರ್ಭ, ಆ ಸಂದರ್ಭದಲ್ಲಿ ನಿಮಗಿರುವಂತ ವಿವೇಚನೆ, ತಾಳ್ಮೆ, ಬುದ್ಧಿ ಇವೆಲ್ಲವೂ ಕೂಡ ಕಾರಣಕರ್ತರಾಗಿದೆ. ಅವೆಲ್ಲವೂ ಕೂಡ ಕಾರಣಕರ್ತರಾಗಿರೋಂಥದ್ದಕ್ಕೆ ಎಲ್ಲೋ ಒಂದ್ ಕಡೆ ಹಿಂದೆ ನಮ್ಮ ಜ್ಞಾನ ಅನ್ನೋದು ಕೂಡ ಕಾರ್ಯವನ್ನ ನಿರ್ವಹಿಸುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಮನುಷ್ಯ ತಪ್ಪು ಮಾಡೋ ಅಂಥದ್ದು ಸಹಜ. ತಪ್ಪು ಮಾಡಿದ ಮೇಲೆ ಬದಲಾವಣೆ ಮಾಡ್ಕೊಳ್ಳಿಕ್ಕೂ ಕೂಡ ಒಂದು ಅವಕಾಶಗಳ ಇರ್ತದೆ. ಈಗ ಎಲ್ಲೋ ಒಂದ್ ಕಡೆ ನಡೆದು ಹೋಗ್ಬೇಕಾದ್ರೆ ಒಂದು ಕಲ್ಲನ್ನ ಎಡವಿ ಬಿದ್ದಂತ ಸಂದರ್ಭದಲ್ಲಿ ನೆನ್ ಇವತ್ತು ಕಲ್ಲು ಎಡವಿ ಬಿದ್ದಾಗ ಇನ್ನೊಂದಿನ ಅದೇ ದಾರಿಲಿ ಹೋಗ್ಬೇಕಾದ್ರೆ ನಮ್ಗೇನ್ ಬರ್ಬೇಕು? ನೆನ್ನೆ ನಾನು ಇಲ್ಲಿ ದಾರಿನಲ್ಲಿ ನಡೆದು ಹೋಗ್ಬೇಕಾದ್ರೆ ಕಲ್ಲಿತ್ತು, ಎಡವಿದ್ದೆ, ಬಿದ್ದಿದ್ದೆ, ಜೋಪಾನವಾಗಿ ಹೋಗ್ಬೇಕು ಅನ್ನುವಂತ ಪ್ರಜ್ಞೆ ಅಂತ ನಾವು ಕರಿತೇವೆ. ಆ ಪ್ರಜ್ಞೆ ಬರಬೇಕು, ಆವಾಗ ಮಾತ್ರ ಬದಲಾವಣೆ ಅಂತ ಸಾಧ್ಯ ಆಗುತ್ತೆ. ಮಾಡಿದ ತಪ್ಪನ್ನೇ ಮಾಡ್ತಾ ಮಾಡ್ತಾ ಹೋದ್ರೆ ಮನುಷ್ಯನಿಗೂ ಮತ್ತೆ ಪ್ರಾಣಿಗಳಿಗೂ ವ್ಯತ್ಯಾಸ ಇರೋದಿಲ್ಲ. ಹಾಗಾಗಿ ಬೀಳುವುದು ತಪ್ಪಲ್ಲ, ಆದರೆ ಬಿದ್ದಲ್ಲಿಯೇ ಬೀಳುವುದು ತಪ್ಪು. ತಪ್ಪು ಮಾಡುವುದು ತಪ್ಪಲ್ಲ, ಆದರೆ ಮಾಡಿದ ತಪ್ಪನ್ನೇ ಮಾಡುತ್ತಾ ಮಾಡುತ್ತಾ ಹೋಗುವುದೇ ಅತಿ ದೊಡ್ಡ ತಪ್ಪು. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಬಂದಿರುವಂತವ್ರು ನೀವೆಲ್ಲರೂ ಕೂಡ ಆಗ್ಲೇ ಹೇಳಿದೆ, ನೀವ್ಯಾರು ಉದ್ದೇಶಪೂರ್ವಕವಾಗಿ ಬಂದಿಲ್ಲ. ಏನೋ ಒಂದು ಪರಿಸ್ಥಿತಿ ಕೈ ಮೀರಿ ಹೋಗಿರುತ್ತೆ. ತಾಳ್ಮೆಯನ್ನ ನೀವು ನಿಯಂತ್ರಿಸಲಿಕ್ಕೆ ವಿಫಲರಾಗಿರ್ತೀರಾ, ಆ ಪರಿಸ್ಥಿತಿಯನ್ನು ನಿಭಾಯಿಸ್ಲಿಕ್ಕೆ ಒಂದು ವಿಫಲರಾಗಿರ್ತೀರಾ, ಆ ಕಾರಣದಿಂದ ಬಂದಿರ್ತೀರಾ. ಸೊ ಹಾಗಾಗಿ ಅವೆಲ್ಲದರ ಹೊರತಾಗಿ ಒಂದು ಬದಲಾವಣೆಯನ್ನ ಕಂಡುಕೊಳ್ಳಿಕ್ಕೆ ದೇವರು ನಿಮಗೆ ಅವಕಾಶಗಳನ್ನ ಕೊಟ್ಟಿರ್ತಾನೆ. ಎಲ್ಲೋ ನಾನು ಒಳಗಡೆ ಕೂತಿದ್ದೀನಿ, ಜೈಲೊಳಗಡೆ ಇದ್ದೀನಿ, ಬಂದಿ ಖಾನೆ ಒಳಗಡೆ ಇದ್ದೀನಿ ಅನ್ನುವಂತ ಒಂದು ನಕಾರಾತ್ಮಕ ಭಾವನೆಯನ್ನ ತೊಡೆದಾಕಿ ಇಲ್ಲಿಯೂ ಕೂಡ ನೀವು ಪರಿವರ್ತನೆ ಆಗಿ ಹೊರಗಡೆ ಹೋಗ್ಬೇಕಾದ್ರೆ ಆಗ್ಲಿಕ್ಕೆ ಅವಕಾಶಗಳಿದೆ. ಯಾರು ಅಕ್ಷರಗಳನ್ನ ಕಲ್ತಿಲ್ಲ ಅಥವಾ ಓದ್ಲಿಕ್ಕೆ ಬರೋದಿಲ್ಲ, ಬರೆಯಕ್ ಬರೋದಿಲ್ಲ ಅಂತವ್ರು ಯಾರಾದ್ರೂ ಇದ್ರೆ ದಯಮಾಡಿ ಹೋಗೋದ್ರೊಳಗಡೆ ಕಲ್ತು ಹೋಗ್ಬೇಕು. ಯಾರಿಗೆ ವಿದ್ಯೆ ಇದೆ, ವಿದ್ಯೆ ಇರೋರು ಇದ್ದಾರೆ, ಇಲ್ಲ ಅಂತ ಹೇಳ್ತಲ್ಲ, ಯಾರಿಗೆ ವಿದ್ಯೆ ಇದೆ, ಜ್ಞಾನ ಇದೆ, ಬುದ್ಧಿವಂತರಿದ್ದಾರೆ, ಓದಿದ್ದಾರೆ, ಅವರು ಕೂಡ ತಮ್ಮ ಸಮಯವನ್ನ ವ್ಯಯ ಮಾಡ್ಕೊಳ್ಳೋದಲ್ಲೇ ಇಲ್ಲಿ ಕೂತು ಇಲ್ಲಿ ವಿದ್ಯೆ ಎಂಬ ಕೃಷಿಯನ್ನ ಮಾಡ್ಬೇಕು. ಇಲ್ಲಿ ನೀವು ಉಳುಮೆ ಮಾಡ್ಬೇಕು. ಹಳ್ಳಿ ಕಡೆ ಹಿಂಗ್ ಉಳುಮೆ ಮಾಡ್ತಾರೆ, ಜ್ಞಾನ ಎಂಬ ಕೃಷಿ ಒಂದು ಕೃಷಿಯನ್ನ ಮಾಡ್ಬೇಕು. ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ಬೇಕು.
ಲೈಬ್ರರಿ ಇರುತ್ತೆ. ಯಾಕೆ ಹಿಂಗಾಯ್ತು ಪರಿಸ್ಥಿತಿ, ನಾವ್ ಯಾಕೆ ಇಲ್ಲಿ ಬಂದಿದ್ದೀವಿ ಅನ್ನುವಂಥದ್ದನ್ನ ಆತ್ಮಾವಲೋಕನವನ್ನು ನೀವು ಮಾಡ್ಕೋಬೇಕು. ಯಾರು ಆತ್ಮಾವಲೋಕನ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದು ನಿರರ್ಥಕ ಆಗತ್ತೆ. ಹಾಗಾಗಿ ಬಂದಿರುವಂತ ಪ್ರಸಂಗದ ಆಧಾರದ ಮೇಲೆ ಯಾಕೆ ಬಂದಿದ್ದೀವಿ, ಯಾಕೆ ಹಿಂಗಾಯ್ತು ಅನ್ನುವಂಥ ಆತ್ಮಾವಲೋಕನ ಮಾಡಿಕೊಳ್ಳುವ ಮೂಲಕ, ಒಳ್ಳೆ ಒಳ್ಳೆಯ ಪುಸ್ತಕಗಳನ್ನ ಕಲಿಯುವ ಮೂಲಕ, ಓದುವ ಮೂಲಕ ಮನಪರಿವರ್ತನೆ ಮಾಡಿಕೊಂಡು ಸಮಾಜಕ್ಕೆ ಇನ್ನೂ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಹೊರಗಡೆ ಹೋಗ್ಬೇಕು ಅಂತ ನನ್ನ ಒಂದು ಕೋರಿಕೆ. ಆ ದೃಷ್ಟಿಯಿಂದ ನೀವು ಯಾರೂ ಕೂಡ ಯಾರೂ ಕೂಡ ನೀವು ಕೆಟ್ಟವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಾ ಸಾಮಾನ್ಯವಾಗಿ ಏನಿರುತ್ತೆ ಅಂದ್ರೆ, ಜೈಲ್ ಒಳಗಡೆ ಇರೋರು ಯಾರು ಬಂದಿಖಾನೆ ಒಳಗಡೆ ಒಳಗಡೆ ಇರ್ತಾರೆ ಅವರೆಲ್ಲರೂ ಕೆಟ್ಟವರು ಕೆಟ್ಟವರು ಅಂತ ಹೇಳ್ತಾರೆ. ಕೆಟ್ಟವ್ರು ಯಾರೂ ಇಲ್ಲ. ಆದ್ರೆ ಆ ಪರಿಸ್ಥಿತಿಯನ್ನ ನಿಭಾಯಿಸಲು ವಿಫಲರಾಗಿರ್ತೀರ. ಹಾಗಾಗಿ ಆ ಪರಿಸ್ಥಿತಿಯನ್ನ ನಿಭಾಯಿಸಲು ವಿಫಲರಾಗಿರೋ ಕಾರಣದಿಂದ ಕಾರಣ ಏನು ಅನ್ನೋದನ್ನ ನೀವು ಕಾರಣವನ್ನ ಕಂಡುಕೊಳ್ಬೇಕು. ಯಾವುದೇ ಸಮಸ್ಯೆಗಳನ್ನ, ತೊಡರುಗಳನ್ನ, ನಿಮ್ಗೇನು ಆ ಸಮಸ್ಯೆ ಬಂತು ಅದನ್ನ ನಿಭಾಯಿಸಲಿಕ್ಕೆ ನೀವು ವಿಫಲ ಆಗಿದ್ದೀರಾ, ಅದು ಕಂಟ್ರೋಲ್ ಮಾಡ್ಲಿಕ್ಕೆ ವಿಫಲರಾಗಿದ್ದೀರಾ, ಆ ಧಾರಣಾ ಶಕ್ತಿ ನಿಮ್ಗೆ ಕಡಿಮೆ ಇರುತ್ತೆ. ಆ ಧಾರಣಾ ಶಕ್ತಿ ಕಡಿಮೆ ಆಗ್ಲಿಕ್ಕೆ ಯಾಕೆ ಅನ್ನೋದನ್ನ ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಬಹಳ ಮುಖ್ಯವಾಗಿ ಶಿಕ್ಷಣ ಅನ್ನುವಂಥದ್ದು, ಜ್ಞಾನ ಅನ್ನುವಂಥದ್ದು ಇವೆಲ್ಲವನ್ನು ಕೂಡ ಕಲಿಸುತ್ತೆ. ಹಾಗಾಗಿ ಒಳ್ಳೆಯ ಸಂಸ್ಕಾರವನ್ನ ಕಲಿಬೇಕು, ಆ ಒಳ್ಳೆಯ ನಡತೆಯನ್ನ ಕಲಿಬೇಕು, ಒಳ್ಳೆಯ ಪುಸ್ತಕಗಳನ್ನ ಓದಬೇಕು, ಒಳ್ಳೆಯ ಮೌಲ್ಯಗಳನ್ನ ಅಳವಡಿಸ್ಕೊಳ್ಬೇಕು. ಇವೆಲ್ಲ ಇದ್ದಾಗ ಮಾತ್ರ ಒಂದು ಮೌಲ್ಯವಂತ ವ್ಯಕ್ತಿಗಳಾಗಿ ನಾವು ಬದುಕಬೇಕಾಗತ್ತೆ. ಸೊ ಆ ದೃಷ್ಟಿಯಿಂದ ಏನು ತಪ್ಪು ಮಾಡಿ ಬಂದಿದ್ದೀರಾ, ಆ ತಪ್ಪುಗಳನ್ನ ಒಳಗಡೆನೆ ಬದುಕೋದು ಬೇಡ, ಪರಿವರ್ತನೆ ಆಗಿ. ಇಲ್ಲಿಂದಲೂ ಎಷ್ಟೋ ಜನ ನಾವು ನೋಡಿದೀವಿ, ಆ, ಜೈಲು ಒಳಗಡೆ ಇದ್ಕೊಂಡು, ಬಂದಿಖಾನೆ ಒಳಗಡೆ ಇದ್ಕೊಂಡು ಕೆಲವರೆಲ್ಲ ಡಿಗ್ರಿ ಪಾಸ್ ಮಾಡಿರೋದು ಉದಾಹರಣೆಗಳನ್ನ ಪೇಪರ್ ಅಲ್ಲಿ ನೋಡಿದ್ದೀವಿ.
ಕಳೆದ ಮೂರು ವರ್ಷದಲ್ಲಿ ನೂರ ನಲವತ್ಮೂರು ಜನ ಇದು ಪಾಸ್ ಆಗಿದ್ದಾರೆ ಸರ್ ಅಕ್ಷರ.
ಹೌದು ನೋಡಿ, ಹಾಗಾಗಿ ಇಲ್ಲಿ ಡಿಗ್ರಿ ಪಾಸ್ ಮಾಡೋರು ಇರ್- ಇರ್ತಾರೆ, ಕೆಲವರು ಪುಸ್ತಕ ಬರೆದಿದ್ದಾರೆ, ಕೆಲವರು ಕವನ ಬರೆದಿದ್ದಾರೆ, ಕೆಲವರು ಕತೆ ಬರೆದಿದ್ದಾರೆ. ಹಾಗಾಗಿ ಇದ್ರ ಮೂಲಕ ಪರಿವರ್ತನೆ ಆಗ್ಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದುವರೆಗೂ ಕೂಡ ನಿಮಗೆ ಯಾರಾದ್ರೂ ಇಲ್ಲಿಗೆ ನನ್ನ ಅಕ್ಷರ ಬರೀಲಿಕ್ಕೆ ಬರಲ್ಲ, ನನ್ನ ಹೆಸರು ಬರೀಲಿಕ್ಕೆ ಬರಲ್ಲ ಅನ್ನೋ ಇದ್ದೀರಾ ಇಲ್ಲಿ? ಕೈ ಮೇಲ್ ಮಾಡಿ ಯಾರು ಇದ್ರೆ ಇದೀರಾ? ಯಾರು ಇಲ್ಲ. ಈ ಕಡೆ ಯಾರು ಇಲ್ಲ. ಅಂದ್ರೆ ಎಲ್ರಿಗೂ ಎಲ್ರೂ ಸಾಕ್ಷರತ್ರ.
ಮನುಷ್ಯ ತನ್ನನ್ನ ತಾನು ತಿಳ್ಕೊಳ್ಳುವಂಥದ್ದು ಧ್ಯಾನ. ಮನುಷ್ಯ ಎಲ್ಲರಿಂದ ಎಲ್ಲಾ ಕಡೆಯಿಂದ ತಿಳ್ಕೊಳ್ಳುವಂಥದ್ದು ಜ್ಞಾನ. ಈ ಧ್ಯಾನ ಮತ್ತೆ ಜ್ಞಾನದಿಂದ ನಾವು ಈ ಅಜ್ಞಾನನ ಹೊರ ಹೊರದೂಡಿ ಸುಜ್ಞಾನಿಗಳಾಗಬೇಕು. ಆ ಸುಜ್ಞಾನಿಗಳಾದಾಗ ಮಾತ್ರ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ನಾವು ವಾಸಿಸುವಂತ ಪ್ರದೇಶ ಚೆನ್ನಾಗಿರುತ್ತೆ, ನಮ್ಮ ಕುಟುಂಬ ಚೆನ್ನಾಗಿರುತ್ತೆ. ನಮ್ಮ ಕುಟುಂಬ ಚೆನ್ನಾಗಿದ್ದಾಗ ಎಲ್ಲರೂ ಸಹ ಚೆನ್ನಾಗಿರ್ತಾರೆ. ನಾವು ಬದುಕಬೇಕು, ಬೇರೆಯವ್ರಿಗೂ ಸಹ ಬದುಕೋಕೆ ಅವಕಾಶ ಕೊಡಬೇಕು ಅನ್ನೋಂಥ ಭಾವನೆ ಎಲ್ಲರಲ್ಲೂ ಬಂದಾಗ ಬಹುಶಃ ಯಾವುದೇ ರೀತಿ ತಪ್ಪುಗಳಾಗ ಕಡಿಮೆ.
ಆದ್ರಿಂದ ಎಲ್ಲರೂ ಸಹ ಶಿಕ್ಷಣ ಪಡ್ಕೊಳ್ಳಿ, ಮತ್ತೆ ಶಿಕ್ಷಣ ಪಡ್ಕೊಳ್ಳುವಂಥದ್ದಕ್ಕೆ ಪ್ರೇರೇಪಣೆ ನೀಡಿ. ನಾವೆಲ್ಲ ಸ್ವಾರ್ಥಿಗಳಾಗಿ ಬದುಕುವಂಥದ್ದನ್ನ ಮೊದಲು ಬಿಡಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ಸಹ ಸ್ವಾರ್ಥಿಗಳಾಗ್ಬಿಟ್ರೆ ಅಲ್ಲಿ ಸಮಾಜ ಉದ್ಧಾರ ಆಗುವಂಥದ್ದು ಕಷ್ಟ. ಒಂದು ಪ್ರಮುಖ ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡ್ಬೇಕಂತ ಅಂದ್ರೆ ಅಲ್ಲಿ ಶಿಕ್ಷಣದ ಪಾತ್ರ ಬಹು ಮುಖ್ಯ. ಆ ಉದ್ದೇಶಕ್ಕೋಸ್ಕರನೇ ಏನ್ ನಾವು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಎಂಟನೇ ತಾರೀಕು ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀರಿ, ಶಿಕ್ಷಣದ ಮಹತ್ವವನ್ನ ತಿಳ್ಕೊಳ್ಳೋಂಥದ್ದಕ್ಕೆ. ಈಗ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದೆ. ಏನ್ ಉದ್ದೇಶ? ಎಲ್ಲರೂ ಸಹ ಶಿಕ್ಷಣವಂತರಾಗ್ಬೇಕು ಅನ್ನೋಂಥ ಉದ್ದೇಶದಿಂದ. ಆ ಶಿಕ್ಷಣವಂತರಾದಾಗ ಅದಕ್ಕಿಂತ ಮೋಸ್ಟ್ಲಿ ದೊಡ್ಡ ಒಂದು ಹಣವಂತ ಇನ್ನೊಂದಿಲ್ಲ ಅಂತ ಭಾವಿಸ್ತೀರಿ. ಯಾಕಂದ್ರೆ ನಾವಾಗ್ಬೋದು, ಕುಮಾರವ್ರಾಗ್ಬೋದು, ಲೋಕೇಶ್ ಅವ್ರಾಗ್ಬೋದು, ಎಲ್ಲ ಎಜುಕೇಶನ್ ಬೇಸ್ ಮೇಲೆ ನಾವ್ ಇಲ್ಲಿ ಬಂದಿರುವಂತದ್ದು, ಶಿಕ್ಷಣದಿಂದ ನಾವ್ ಇಲ್ಲಿ ಬಂದಿರುವಂತದ್ದು. ಅದರಿಂದ ಆ ಶಿಕ್ಷಣಕ್ಕೆ ಆ ಒಂದು ತಾಕತ್ತಿದೆ. ಒಂದ್ ಸಮಾಜ ಬದಲಾವಣೆ ಆಗ್ಬೇಕಪ್ಪ ಅಥವಾ ಒಂದ್ ದೇಶ ಅಭಿವೃದ್ಧಿ ಪಥದತ್ತ ಮುನ್ನುಗ್ಬೇಕಪ್ಪ ಅಂತಂದಾಗ ಅದರಲ್ಲಿ ಪ್ರಮುಖ ಪಾತ್ರ ವಹಿಸುವಂತದ್ದು ಶಿಕ್ಷಣ. ಯಾಕಂದ್ರೆ ಅಜ್ಞಾನದಿಂದ ಏನು ಮಾಡಕ್ಕಾಗಲ್ಲ. ಅಜ್ಞಾನನ ತೊಡೆದಾಕ್ಬೇಕಪ್ಪ ಅಂದ್ರೆ ಶಿಕ್ಷಣ ಇಂಪಾರ್ಟೆಂಟ್. ನಾವು ತಪ್ಪು ಮಾಡ್ಬಿಟ್ಟು ನಮ್ಗೆ ನಮ್ಗೆ ಗೊತ್ತಿರ್ಲಿಲ್ಲ, ಅಜ್ಞಾನ ಇದೆ ಅಂತ ಹೇಳಿದ್ರೆ ಕ್ಷಮಿಸ್ತಾರೆ ಯಾರನ್ನ? ಕ್ಷಮಿಸಲ್ಲ. ಅದರಿಂದಾಗಿ ಶಿಕ್ಷಣವಂತರಾಗೋಣ, ಶಿಕ್ಷಣನ ಕಲಿಯೋಣ, ಬೇರೆಯವ್ರಿಗೂ ಸಹ ಕಲಿಸೋಣ. ಅದಕ್ಕೋಸ್ಕರನೇ ಭಾರತ ಸಂವಿಧಾನದ ಮೂಲಭೂತ ಸ್ವಾತಂತ್ರ್ಯದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಸಹ ಕೊಡಮಾಡಿರುವಂಥದ್ದು ಈ ಶಿಕ್ಷಣದ ಪ್ರಮುಖತೆ ಅಂತಂದ್ರೆ ತಪ್ಪಾಗ್ಲಾರ್ದು. ಅದರಿಂದಾಗಿ ಎಲ್ಲರೂ ಸಹ ಏನು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡೋಣ. ಏನ್ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಳಿರ್ಬೋದು, ಪ್ರತಿಯೊಬ್ಬರನ್ನು ಸಹ ಶಿಕ್ಷಣವಂತರನ್ನಾಗಿ ಮಾಡಿ, ಅವ್ರನ್ನ ಆಸ್ತಿವಂತರನ್ನಾಗಿ ಮಾಡಿ ಮಾಡುವಂಥದ್ದು ಬೇಡ. ನೀವು ಶಿಕ್ಷಣವಂತರನ್ನಾಗಿ ಮಾಡಿದಾಗ ಅವ್ರು ಒಳ್ಳೆ ಗುಣವಂತರಾಗ್ತಾರೆ. ನಮ್ಮ ಸಮಾಜದಲ್ಲಿ ಬೇಕಾಗಿರುವಂತವ್ರು ಶಿಕ್ಷಣವಂತರು ಮತ್ತೆ ಗುಣವಂತರು.
ಥರ ವಿಪರ್ಯಾಸಗಳು ಕಾಣ್ತಾ ಇದಾವೆ ದೇಶದಲ್ಲಿ. ಒಂದೇನಪ್ಪ ಅಂತಂದರೆ, ಸಾಕ್ಷರತೆ ಇಲ್ಲದೆ ತಪ್ಪುಗಳು ಮಾಡಿ ಕಾರಾಗೃಹ ಸೇರ್ತಿರೋರು ಒಂದು ಕಡೆ ಆದರೆ, ಅತ್ಯಂತ ತುಂಬಾ ಶಿಕ್ಷಣ ತಗೊಂಡು ಬೇಕಾದಂಥ ಅಪರಾಧಗಳನ್ನು ಮಾಡಿಕೊಂಡು ಬರ್ತಾ ಇರೋವಂಥದ್ದು ಇಲ್ಲೇ ಇದೆ ಉದಾಹರಣೆ, ಇಲ್ಲೇ ಇದೆ ಉದಾಹರಣೆ. ಇತ್ತೀಚಿನ ಈಗ ಹದಿನೈದು ಆಗಸ್ಟ್ ಹದಿನೈದರಿಂದ ಇಲ್ಲಿವರೆಗೂ ಬರ್ತಾ ಇದೆ. ಈಗ ಅವನಿಗೆ ಸನ್ಮಾನ ಮಾಡ್ದ, ಅವ್ನು ಮಾಡಿದ ಕ್ರೈಮ್ನ ನಾವು ಅಕ್ಸೆಪ್ಟ್ ಮಾಡಿಲ್ಲ, ಅದು ತಪ್ಪೇ. ಆದರೆ ಅವನಿಲ್ಲಿ ಬಂದು ಕಲ್ತನಲ್ಲ, ಸಾಕ್ಷರತನಲ್ಲ, ಅದಕ್ಕೆ ನಾವು ಅವನಿಗೆ ಸನ್ಮಾನ ಮಾಡಿದ್ವಿ. ಹಾಗೆ ಇಲ್ಲಿ ಅವನಿಗೆ ಗೊತ್ತಿಲ್ಲದೆ ಮಾಡಿರೋದು ಅಥವಾ ಆಗಿಲ್ಲದೆ ಇಲ್ಲಿ ಮುಖ್ಯ ಒಂದು ninety percent ninety five percent ಇಲ್ಲಿದ್ದೀರಿ. ಆದರೆ ಒಂದು ವಿಪರ್ಯಾಸ ಏನಪ್ಪ ಅಂದರೆ, ಇದು ತಪ್ಪು ಅಂತ ಗೊತ್ತಿದ್ರು ಕೂಡ ಮಾಡ್ತಾ ಇದ್ದೀರಲ್ಲ, ಮಾಡಿದಾರಲ್ಲ ಸಾಕ್ಷರತರು, ಅದು ತಪ್ಪು. ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ನಮ್ಮ ಮಂಡ್ಯ ಜಿಲ್ಲೆನ ನೋಡ್ತಾ ಇದ್ರೆ ಸಾವಿರ ಗಂಡು ಮಕ್ಕಳಿಗೆ ಎಲ್ಲ ಜಿಲ್ಲೆಯಲ್ಲೂ ಒಂಬೈನೂರ ಹದಿನಾರು ಒಂಬೈನೂರ ಹದಿನೇಳರ ಮೇಲೆ ಇದ್ದಾರೆ. ಕೆಲವು ಜಿಲ್ಲೆಯಲ್ಲಿ ಒಂಬೈನೂರ ಅರವತ್ತೇಳು ಹೆಣ್ಮಕ್ಳಿದ್ದಾರೆ, ಕೆಲವು ಜಿಲ್ಲೆಯಲ್ಲಿ ಒಂಬೈನೂರ ಅರವತ್ತಿದ್ದಾರೆ. ನಮಗೆ ನಾಚಿಕೆ ಪಡಬೇಕು, ನಮ್ಮ ಜಿಲ್ಲೆಯಲ್ಲಿ ಎಂಟುನೂರ ಎಂಬತ್ತೇಳು ಜನ ಇದ್ದಾರೆ ಹೆಣ್ಮಕ್ಳು. ಯಾರಿಂದಾಗಿದ್ದು?
ಇಬ್ಬರಿಂದಲೂ ಮಾಡಿದವನು ಮತ್ತು ಮಾಡಿಸ್ಕೊಂಡವನು ಇವರಿಬ್ಬರು ಸುಶಿಕ್ಷಿತರೇ. ನಾನು ಹೇಳೋದಿಷ್ಟೇ, ಸಾಕ್ಷರತೆ ಅನ್ನೋದು ಒಂದು ದೇಶದ ಅಭಿವೃದ್ಧಿಗೆ ಮತ್ತು ನಿಮ್ಮ ಅಭಿವೃದ್ಧಿಗೆ ಪೂರಕವಾಗಿರಬೇಕೇ ಹೊರತು ಒಂದು ದೇಶವನ್ನು ಕೆಡಿಸ್ಲಿಕ್ಕಾಗಲಿ ಅಥವಾ ಈ ಪಾಪಕೃತ್ಯಗಳನ್ನು ಮಾಡಲಿಕ್ಕಾಗಲಿ ಈ ಸಾಕ್ಷರತೆ ಒಳ್ಳೆಯದಲ್ಲ. ಇಲ್ಲಿ ಬಹು ಇನ್ನೊಂದು ಹೇಳ್ತಾರೆ, ಬಹು ಭಾಷೆಗಳ ಮೂಲಕ ಸಾಕ್ಷರತೆಯ ಉತ್ತೇಜನ. ಈ ಒಂದು ಗಾಂಧಿ ಯಾಕೆ ಹೇಳ್ತಾ ಇದ್ದೀವಿ? ನಮ್ಮಲ್ಲಿ ಎಷ್ಟು ಜನಕ್ಕೆ ಹಿಂದಿ ಬರ್ತದೆ? ನಮ್ಮ ಡಾಕ್ಟರ್ ನಾಗರಾಜ್ ಸರ್ ಹೇಳ್ತಾ ಇದ್ರು, ನಮ್ಮ ಎ ಡಿ ಸಿ ಸರ್, ನಾವು ಹಿಂದಿ ಕಲ್ತಿಲ್ಲದೆ ಇರೋದ್ರಿಂದನೇ ನಾವು ರಾಷ್ಟ್ರ ಮಟ್ಟದಲ್ಲಿ ನಾವು ರಾಜಕೀಯವಾಗಿ ಶೈಕ್ಷಣಿಕವಾಗಲಿ ಜಾಸ್ತಿ ಏನು ಸರ್ ನನ್ನ ಬೆಳವಣಿಗೆ ಆಗಿ ಫೈಟ್ ಮಾಡೋಕ್ಕೆ ವೈಜ್ಞಾನಿಕವಾಗಿ ನಾವು ಜಾಸ್ತಿ ಫೈಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಇವತ್ತಿನ ಗಂಡಘೋಷ ನೀವು ಬರೀ ಕನ್ನಡ ಕಲೀರಿ ಅಂತಲ್ಲ, ಕನ್ನಡ ಬರೀರಿ ಓದಿ ಅಂತಲ್ಲ, ಬಹುಭಾಷಾ ನೀವೆಲ್ಲ ಎಷ್ಟು ಭಾಷೆ ಆಗುತ್ತೋ ಅಷ್ಟು ಭಾಷೆ ಕಲ್ತ್ಕೊಳ್ಳೋದ್ರ ಬಗ್ಗೆ ಎಲ್ಲ ಗಮನ ಹರಿಸಿ ಅಂತ ಹೇಳ್ತಾ, ಇಲ್ಲಿ ಯಾರೇ ತಪ್ಪು ಮಾಡ್ಕೊಂಡ್ ಬಂದಿದ್ರು ಇನ್ನು ಮುಂದೆ ಈ ರೀತಿ ತಪ್ಪು ಮಾಡಲ್ಲ ಅಂತ ಹೇಳ್ಬಿಟ್ಟು ಪ್ರತಿಜ್ಞೆ ಮಾಡ್ತಾ, ಇಲ್ಲಿ ಸಾಕ್ಷರರಾಗಿ ಬಹುಭಾಷೆಯನ್ನ ಕಲೀರಿ, ನಿಮಗೆ ಲೈಬ್ರರಿ ಫೆಸಿಲಿಟೀಸ್ ಇದೆ, ಎಲ್ಲ ಇದೆ ಅಂತ ಹೇಳ್ತಾ, ಇಲ್ಲಿ ಹೋಗ್ಬೇಕಾದ್ರೆ ಮನಪರಿವರ್ತನೆ ಆಗಿ ಹೋಗಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಹೇಳಿದ್ರೆ ಅನಕ್ಷರಸ್ಥರು ಎಲ್ಲರೂ ಒಂದೇ ಕೊಠಡಿಯಲ್ಲಿದ್ದಾಗ ನಿಮ್ಮ ಅಕ್ಷರಾಭ್ಯಾಸ, ಯಾಕಂದ್ರೆ ಮಾಸ್ಟರ್ ಕೇವಲ ಎರಡರಿಂದ ಮೂರು ಗಂಟೆ ಅಷ್ಟೇ ನಿಮ್ಗೆ ವಿದ್ಯಾಭ್ಯಾಸ ಮಾಡ್ತಾರೆ. ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗಿರೋದು ನಿಮ್ಮ ರೂಮ್ಗಳಲ್ಲಿ. ನಿಮ್ಮ ರೂಮ್ಗಳಲ್ಲಿ ಬೇರೆಯವ್ರ ಜೊತೆಲಿ ಇದ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಬೇರೆ ಬಂದಿಗಳು ನಿಮ್ಮನ್ನ ಹೀಯಾಳಿಸುವಂತಹದ್ದು, ಕೀಟ್ಲೆ ಮಾಡುವಂತಹದ್ದು ಮಾಡ್ತಾರೆ. ಈ ವಯಸ್ಸಿನಲ್ಲಿ ಓದ್ತಾ ಇದ್ದಾನೆ, ಮೊದಲೇ ಓದಿದ್ರೆ ಇವನು ಜೈಲ್ಗೆ ಬರ್ತಾ ಇರ್ಲಿಲ್ಲ ಅಂತ ಹೇಳ್ತಾನೆ. ಆದ್ರೆ ಹೇಳುವಂತ ವ್ಯಕ್ತಿ ಯಾವ್ದೋ ಒಂದು ಸಣ್ಣ ಕಳ್ತನದಲ್ಲಿ ಬಂದಿರ್ತಾನೆ, ಅವನು ಯಾವನು ಹೇಳ್ತಾ ಇರ್ತಾನೆ, ಅವ್ನು ಮರ್ಡರ್ ಕೇಸಲ್ಲಿ ಬಂದಿರ್ತಾನೆ. ಆದ್ರೂ ಅವನ ಹಿನ್ನೆಲೆ ಗೊತ್ತಾಗ್ದಿರ ಇಲ್ಲಿ ಕೀಚಾಯಿಸೋದು ಇವೆಲ್ಲ ಆಗ್ತವೆ ಅಂತೇಳಿ ಮುಕ್ತವಾದ ಅವಕಾಶ ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಎಲ್ಲ ಅನಕ್ಷರಸ್ಥರಿದ್ರೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಒಬ್ರಿಗೊಬ್ರು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಉತ್ತಮವಾಗಿ ಶಿಕ್ಷಣಾಭ್ಯಾಸ ಮಾಡ್ತೀರಾ ಅಂತೇಳಿ ನಾವು ಒತ್ತಾಯಪೂರ್ವಕವಾಗಿ ಕಳಿಸಿದ್ವಿ. ಕಾರಾಗೃಹ ಇಲಾಖೆ ಮೊದಲು ಜೈಲು ಇಲಾಖೆ ಅಂತ ಹೇಳ್ತಾ ಇದ್ವಿ, ಈಗ ಕಾರಾಗೃಹ ಇಲಾಖೆ, ಮುಂದೆ ನಾವೀಗ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ಮಾಡ್ತಿದ್ದೀವಿ. ಸುಧಾರಣೆ ಮಾಡೋದು ಕಡ್ಡಾಯವಾಗಿ ಮಾಡಲೇಬೇಕು. ನಾವು ತಿಂಗಳಿಗೆ ಒಂದ್ಸರಿ ರಿಪೋರ್ಟ್ ಕೊಡಬೇಕು. ನವಚೇತನ ಯೋಜನೆ ಅಡಿಯಲ್ಲಿ ಎಷ್ಟು ಜನ ವಿದ್ಯಾಭ್ಯಾಸ ಕೊಂಡಿದ್ದಾರೆ, ಎಷ್ಟು ಜನ ಧ್ಯಾನನ ಪಡೆದಿದ್ದಾರೆ, ಎಷ್ಟು ಜನ ಯೋಗಾಭ್ಯಾಸ ಪಡೆದಿದ್ದಾರೆ, ಎಷ್ಟು ಜನ ಬದಲಾಗಿದ್ದಾರೆ, ಪರಿವರ್ತನೆ ಆಗಿದ್ದಾರೆ, ಸುಧಾರಣೆ ಆಗಿ ಹೊರಗಡೆ ಹೋಗಿದ್ದಾರೆ ಅನ್ನೋದನ್ನ ಕಡ್ಡಾಯ ಮಾಡಿದ್ದಾರೆ ನಮ್ಮ ಇಲಾಖೆ. ಆದ್ದರಿಂದ ಶಿಕ್ಷಣ ಬಹಳ ಕಾಲ ನಿಮ್ಮನ್ನ ಪರಿವರ್ತನೆ, ನಾನು ಹೇಳ್ತಾ ಇದ್ದೆ, ಬದಲಾವಣೆ ಅನ್ನೋದು ತಾತ್ಕಾಲಿಕ. ನಮ್ಮ ಮುಂದೆ ಮಾತ್ರ ನೀವು ಒಳ್ಳೆಯವ್ರ ತರ ಇರುವಂತಹದ್ದು, ಅಥವಾ ಕೆಲವು ದಿನಗಳು ಮಾತ್ರ ನೀವು ಒಳ್ಳೆಯವ್ರ ತರ ಇರೋದು ಬದಲಾವಣೆ. ನಾವು ಬದಲಾವಣೆ ಬಯಸೋದಿಲ್ಲ, ನಿಮ್ಮಿಂದ ಪರಿವರ್ತನೆಯನ್ನು ಬದಲಿಸ್ ನಾವು ಬಯಸ್ತಾ ಇದ್ದೀವಿ. ಪರಿವರ್ತನೆ ಅಂತ ಹೇಳಿದ್ರೆ ಶಾಶ್ವತವಾಗಿ ನೀವು ಒಂದು ಏನು ಈಗ ಇರುವಂತಹ ಸ್ಥಿತಿಯಿಂದ ಸಂಪೂರ್ಣವಾಗಿ ಪರಿವರ್ತನೆ ಆಗುವಂತಹದ್ದು. ಪರಿವರ್ತನೆ ಅಂದಾಗ ಯಾರೋ ನನ್ನ ಮುಂದೆ ಮಾತ್ರ ಅಥವಾ ಜಡ್ಜ್ ಸಾಹೇಬ್ರ ಮುಂದೆ ಅಥವಾ ಯಾರೋ ಅಧಿಕಾರಿಗಳ ಮುಂದೆ ಅಥವಾ ನಿಮ್ಮ ಮನೆಯವ್ರ ಮುಂದೆ ಮಾತ್ರ ಒಳ್ಳೆಯವರಾಗಿ ಬೇರೆ ಟೈಮ್ನಲ್ಲಿ ಕೆಟ್ಟದ್ ಮಾಡೋದಲ್ಲ. ದೇವರು ಅಥವಾ ಯಾವುದೋ ಒಂದು ಶಕ್ತಿ ನಮ್ಮನ್ನು ಗಮನಿಸ್ತಾ ಇದೆ. ಮನಸ್ಸಿನಲ್ಲಿ ನಾವು ಪರಿವರ್ತನೆ ಆಗಿದ್ದೀವಿ. ಯಾರು ಗಮನಿಸ್ಲಿ ಗಮನಿಸದೇ ಇರಲಿ, ನಾವು ಕೆಟ್ಟದ್ದು ಮಾಡಬಾರ್ದು, ಕೆಟ್ಟದ್ದು ಹೇಳಬಾರ್ದು, ಕೆಟ್ಟದ್ದು ಆಲೋಚನೆ ಮಾಡಬಾರ್ದು ಅನ್ನುವಂಥ ಒಂದು ಉದ್ದೇಶ ನಿಮ್ಮಲ್ಲಿ ಬರಲಿ ಅಂತೇಳಿ ಶಿಕ್ಷಣ ಅಭ್ಯಾಸ ಮಾಡ್ತಿದ್ದೇವೆ. ಕಲಿಕೆಯಿಂದ ಬದಲಾವಣೆ ಅನ್ನುವಂಥದ್ದು ಕರ್ನಾಟಕದ ಎಲ್ಲ ಕಾರಾಗೃಹಗಳಲ್ಲಿ ಏಕಕಾಲದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾರಿ ಬಂದಿರುವಂತಹದ್ದು. ಕಲಿಕೆಯಿಂದ ಬದಲಾವಣೆ ಕಡ್ಡಾಯವಾಗಿ ನಾವು ಖಂಡಿತವಾಗ್ಲೂ ಆಗುತ್ತೆ. ಶಿಕ್ಷಣ ಅನ್ನುವಂತಹದ್ದು ನಮ್ಮನ್ನ ಮೂಲವಾಗಿ ನಮ್ಮ ಮನಸ್ಸಿನಿಂದ, ನಮ್ಮ ಆಲೋಚನೆಯಿಂದ ನಮ್ಮನ್ನ ಪರಿವರ್ತನೆ ಮಾಡುತ್ತ ಅನ್ನುವಂಥ ನಿಟ್ಟಿನಲ್ಲಿ ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆಯವರು ಕಳೆದ ಮೂರು ವರ್ಷಗಳಿಂದ ಕಡ್ಡಾಯವಾಗಿ ಮಾಡ್ತಿದ್ದಾರೆ. ಏನು ಕೇವಲ ನಾವು ಅಕ್ಷರಾಭ್ಯಾಸನ ಶುರು ಮಾಡಿ ಮಧ್ಯದಲ್ಲಿ ನಿಲ್ಲಿಸುವಂಥದ್ದು ಈ ಥರದ್ದು ಮಾಡ್ತಿಲ್ಲ. ಕಳೆದ ಮೂರು ವರ್ಷಗಳಿಂದ ಯಾರು ಶಿಕ್ಷಣಕ್ಕೆ ಅನಕ್ಷರಸ್ಥರು, ನೀವು ವಯಸ್ಕರ ಶಿಕ್ಷಣಕ್ಕೆ ಜ ಬಂದು ದಾಖಲಾಗ್ತೀರಾ, ಮಧ್ಯದಲ್ಲಿ ಬಿಡುಗಡೆ ಆದ್ರೆ ಅವ್ರನ್ನ ಹೊರಗಡೆ ವಯಸ್ಕರ ಶಿಕ್ಷಣ ಇಲಾಖೆಯಲ್ಲಿ ಟಿ ಸಿ ಕೊಟ್ಟು ಕಳಿಸುವಂಥದ್ದು, ಅವ್ರ ಶಿಕ್ಷಣನ ಮುಂದುವರಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಕಳೆದ ಮೂರು ವರ್ಷಗಳಿಂದನೇ ಶಿಕ್ಷಣ, ಯಾಕಂದ್ರೆ ಏನೇ ನಾವು ಪ್ರಾಕ್ಟೀಸ್ ಮಾಡಿದ್ರು ಫಲಿತಾಂಶ ಬೇಕು. ಈಗ ಯಾರೋ ಒಬ್ರು ಕಲಿತಾ ಇದ್ದಾರೆ ಅಂದ್ರೆ ಅವ್ರನ್ನ ಎಲ್ಲರ ಸಮ್ಮುಖದಲ್ಲಿ ನಾವು ಹೇಗೆ ಸನ್ಮಾನ ಮಾಡಿ ಇನ್ನಿತರಗೆ ಸಾಂಕೇತಿಕವಾಗಿ ಒಬ್ಬರಿಗೆ ಮಾಡಿದ್ದೇವೆ. ಯಾರು ಶಿಕ್ಷಣನ ಪಡೆದು ಕಳೆದ ಮೂರು ವರ್ಷಗಳಲ್ಲಿ ನೂರ ನಲವತ್ತ್ ಮೂರು ಜನ ಶಿಕ್ಷಣನ ಪಡ್ಕೊಂಡು ಪಾಸಾಗಿದ್ದೀರಾ, ಇದು ಅವರೆಲ್ಲರೂ ಸನ್ಮಾನಕ್ಕೆ ಅರ್ಹರೇ. ಆದ್ರೆ ಸಾಂಕೇತಿಕವಾಗಿ ನಾವು ಒಬ್ಬರಿಗೆ ಮಾಡಿದ್ದೇವೆ. ನೀವು ಕೇವಲ ಇಲ್ಲಿ ಏನು ನಾವು ಕಲ್ಸಿದ್ದೇವೆ, ಅಕ್ಷರಾಭ್ಯಾಸ ಕಲ್ತಿದ್ದೇವೆ, ಪೇಪರ್ ಓದುವಂತಹದ್ದು, ಪುಸ್ತಕ ಓದುವಂತಹದ್ದು ಮಾಡಿದ್ದೇವೆ. ಇದು ನೀವು ದೊಡ್ಡವರಾದ್ಮೇಲೆ ಕಲ್ತಿರೋದ್ರಿಂದ ಬೇಗ ಅದು ಮರೆತು ಹೋಗುವ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿ ನೀವು ಇಲ್ಲಿಗೆ ನಿಲ್ಲಿಸಬಾರ್ದು. ಈಗ ಶುರು, ಕೇವಲ ಶುರು, ಸರ್ಟಿಫಿಕೇಟ್ ತಗೊಂಡಿದ್ದೀನಿ, ನಂದು ಅಕ್ಷರಾಭ್ಯಾಸ ಮುಗೀತು ಅಂತ ಅನ್ಕೊಂಡ್ಬಾರ್ದು. ಇದು ಕೇವಲ ಪ್ರಾರಂಭ. ಮುಂದೆ ಹೆಚ್ಚು ಹೆಚ್ಚು ಪುಸ್ತಕಗಳು ಓದುವಂತಹದ್ದು, ಪತ್ರಿಕೆಗಳನ್ನ ಓದುವಂತಹದ್ದು, ಜ್ಞಾನಾರ್ಜನೆಯನ್ನ ಪಡ್ಕೊಳ್ಳುವಂತಹದ್ದು ಮಾಡಬೇಕು. ಈಗಾಗಲೇ ಗೌರವಯುತ ನ್ಯಾಯಾಧೀಶರು ಸರ್ ಹೇಳಿದ್ರು.
ನೋಡಿ, ಇಲ್ಲೊಬ್ರು ಕೂತಿದ್ದಾರೆ. ಬಹಳಷ್ಟು ಚಿಕ್ಕ ಮಕ್ಕಳ ತರ ಏನೋ ನಮ್ಮ ನಿಮಗೆ ಶಿಕ್ಷೆಯನ್ನ ಕೊಡುವಂತವರು ನಿಮ್ಮ ಎದುರುಗಡೆನೆ ಇದ್ದಾರೆ. ನಿಮ್ಮನ್ನ ಬಂಧಿಸೋರು ಪೊಲೀಸ್ ಇಲ್ಲೇ ಇದ್ದಾರೆ. ನಿಮಗೆ ಶಿಕ್ಷಣ ಕೊಡುವಂತ ಶಿಕ್ಷಣ ಡಿಪಾರ್ಟ್ಮೆಂಟು ಇಲ್ಲೇ ಇದೆ. ಎಲ್ಲ ಇಲಾಖೆಗಳು ಇಲ್ಲಿದೆ. ನನ್ನ ಪ್ರಕಾರ ಅಯಸ್ಕಾಂತ ಶಕ್ತಿಗಿಂತ, ವಿದ್ಯುತ್ ಶಕ್ತಿಗಿಂತ, ಕಬ್ಬಿಣ ಉಕ್ಕಿನ ಶಕ್ತಿಗಿಂತ ಶಿಕ್ಷಣ ಶಕ್ತಿ ಮಿಗಿಲು.
ಶಿಕ್ಷಣ ಶಕ್ತಿ ನಮ್ಮ ಮಕ್ಕಳ ಯುಕ್ತಿ ಇದೆಯಲ್ಲ, ಆ ಮಕ್ಕಳ ಯುಕ್ತಿ ಇಡೀ ನಮ್ಮ ದೇಶದ ಶಕ್ತಿ. ನೀವೆಲ್ಲ ಇರಬೇಕು ಗುರುವಿನಲ್ಲಿ ಭಕ್ತಿ. ಇದು ನನ್ನ ಸ್ವರಚಿತ ಕವನ. ಆಮೇಲೆ ಹೇಳ್ತಾರೆ ಶಿಕ್ಷಣ ಏನು, ಶಿಕ್ಷಣ ಇಂದಿನ ಶಿಕ್ಷಣ ಸಾಕ್ಷರತೆ ಇನ್ನೇನಲ್ಲ, ಓದುವುದು, ಬರೆಯುವುದು, ಕಲಿಯುವುದು. ನಾನಿಷ್ಟೆಲ್ಲ ಭಾಷಣ ಮಾಡೋದಿಲ್ಲ. ಇಲ್ಲೊಂದು ಮಂಜುನಾಥ್ ಬರೆದಿದ್ದಾರೆ, ಆ ಕವನ ಅಥವಾ ಅವರ ವಾಕ್ಯ ಓದಬೇಕೆನಿಸ್ತು ನನಗೆ. ಸಹವಾಸ ಮಾಡಬೇಡಿ ಪಟಿಂಗ್ರ ಅಂತ ಹೇಳ್ತಾರೆ. ಸಹವಾಸ ಮಾಡಬೇಡಿ ಪಟಿಂಗ್ರ. ಬೀದಿಯಲ್ಲಿ ಹೋಗಿ ಶೃಂಗಾರ ಮಾಡ್ಕೊಂಡಿರೋ ಹುಡುಗಿ ಅವರ ಸಹವಾಸ ಮಾಡಬೇಡಿ, ಬರ್ತಾದ ರೋಗ. ಅವರು ಬರ್ದಿರುವಂತ ಇದು ನಿಜವಾಗ್ಲೂ ವಾಸ್ತವ. ಮತ್ತೆ ಹೇಳ್ತಾರೆ ಸಹವಾಸ ಮಾಡಬೇಡಿ ಪಟಿಂಗ್ರ, ಕುಡಿಯೋ ಆದ್ರೂ ಒಂದ್ ಹೇಳ್ತೀನಿ, ಕುಡಿಯೋದು ಮಾಡಬೇಡಿ ಪಟಿಂಗ್ರ ಅಂತ ಅವ್ರ ಭಾಷೆಯಲ್ಲಿ ಬರೆದಿದ್ದಾರೆ. ಇದಕ್ಕಿಂತ ಉತ್ತಮ ಕವನ ಬೇಕಾ? ಸೊ ಇಲ್ಲಿ ಅದಕ್ಕೆ ನಾನು ಹಾಸ್ಟೆಲ್ ಒಂದಿದ್ದು ಇದಕ್ಕೆಲ್ಲ ವಾತಾವರಣವನ್ನ ಒಂದು ಅಕ್ಷರ ಕಲಿಸಿದ ತಮ್ಮ ಗುರು ಅಂತಾರೆ. ಒಂದು ಅಕ್ಷರ ನಿಮ್ಮ ಮನಸ್ಸುಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ಗುರುಗಳು ನಿಮಗೆ ಕಲಿಸಿ ನಿಮ್ಮ ಮನ ಮನಸ್ಸಿನಲ್ಲಿ ಬಿತ್ತಿದಂತಹ ಅಕ್ಷರದ ಬೀಜ, ಭೂಮಿಗೆ ಬಿತ್ತಿದ ಬೀಜ, ಎದೆಗೆ ನೆಟ್ಟಿದ ಅಕ್ಷರ ಯಾವತ್ತಾದ್ರೂ ಒಂದಿನ ಫಲ ಕೊಡುತ್ತಂತೆ. ಹಾಗಾಗಿ ನೀವು ಏನು ಸಾಕ್ಷರತೆ ಯಾಕೆ ಸಾಕ್ಷರತೆ ಏನಿಲ್ಲ, ಅಪರಾಧ ಮಾಡಬಾರ್ದು, ಇದು ತಪ್ಪು, ಇದು ಸರಿ ಅಂತ ಹೇಳ್ಕೊಡೋದೇ ಶಿಕ್ಷಣ, ಏನಿಲ್ಲ. ಗೊತ್ತಾಯ್ತಲ್ಲ? ಓದಿ ಓದಿ ಕೂಸು ಬಡವಾದ ಅಂತಾರೆ, ಗೊತ್ತಾಯ್ತಲ್ಲ? ಇಡೀ ಪ್ರಪ ಪುಸ್ತಕದ ಕ್ರಿಮಿಗಳಾಗಬಾರ್ದು ನಾವು. ಪುಸ್ತಕ ಏನು ಹೇಳಲ್ಲ, ಈಗ ನಿಮ್ಗಿದೆ, ನೀವು ಓದ್ಕೊಳ್ತೀರಾ, ಓದ್ಕೊಂಡು ನಾನು ತಪ್ಪು ಮಾಡಿದೀನಿ, ಇನ್ನೊಂದ್ಸರಿ ತಪ್ಪು ಮಾಡಲ್ಲ ಅನ್ನೋ ಒಂದು ಭಾವನೆ ಬಂದ್ರೇನೆ ಅದೇ ನೀವು ಸಾಕ್ಷರತರು. ಗೊತ್ತಾಯ್ತಲ್ಲ? ಸಾಕ್ಷರದಿಂದ ಓದ್ ಬರೆದು ಬಿಡೋದೆಲ್ಲ ಗ್ರಂಥ, ಮಾಡಿರೋ ತಪ್ಪನ್ನ ತಿದ್ದುಕೊಂಡು ಇನ್ನೊಂದ್ಸರಿ ನಾನು ಮಾಡೋದಿಲ್ಲ ಅನ್ನೋ ಒಂದು ವಾತಾವರಣ ನಿಮ್ಮ ಮನಸ್ಸಿನಲ್ಲಿ ಬಂದ್ರೆ ಅದು ಸಾಕ್ಷರತೆ. ಒಂದ್ಸರಿ ಹೋದ್ರಂತೆ ಯಾರೋ ಒಬ್ರು
ಕೋಟಿ ಕೊಟ್ಟರು ನಮಗೆ ವಿದ್ಯೆ ಕಲಿಯೋಕೆ ಆಗ್ತಾ ಇರಲಿಲ್ಲ. ಇವಾಗ ಎಷ್ಟು ಕೋಟಿ ಅಲ್ಲ, ನಿಮ್ಮ ಮಂದಿನ ಸತ್ರೂ ಪರವಾಗಿಲ್ಲ, ಇವಾಗ ಒಂಥರ ನೆಮ್ಮದಿ ಸರ್. ಇದು ಕಾರ್ಯಗೃಹ ಅಂತ ನಾವು ಹೇಳ್ತಾ ಇಲ್ಲ, ಏನೋ ಒಂದು ಕಲಿಕೆಗೆ ಒಂದು ನಮಗೆ ಶಿಕ್ಷಣ ಶಿಕ್ಷಣ ಆದರೂ ಪರವಾಗಿಲ್ಲ, ನಮಗೆ ಕಲಿ ಏನೋ ಒಂದು ನೆಮ್ಮದಿ ಸಿಕ್ತು.
ಶಿಕ್ಷಣ ಕಲ್ತಿರೋದಕ್ಕೆ ಸಂತೃಪ್ತಿ ಇದೆ.
ಸಂತೋಷ ಸರ್. ಇದು ನಮ್ಮ ತಾಯಿಗೆ ಬಂದಿದ್ದರಿಂದ ಯಾವುದೂ ತೊಂದರೆ ಇಲ್ಲ.
ಸಾಕ್ಷರ ಸನ್ಮಾನದಲ್ಲಿ ಮುಖ್ಯವಾಗಿ ಸಾಹಿತ್ಯ ಕೃತಿಯನ್ನ ನೀಡುವುದರ ಮೂಲಕ ಅವರನ್ನ ಗೌರವದಿಂದ ಸನ್ಮಾನಿಸ್ತಾ ಇದ್ದೀವಿ. ದಯಮಾಡಿ ಮಂಜಣ್ಣವರು
ಬೇಗ ಬೇಗ ಬರಬೇಕು. ಹೇಳಿ, ಮೈಕಲ್ಲಿ ಹೇಳಿ, ಬೇರೆ ರಾಜ್ಯದ
ಶ್ರೀಕಾಂತ್.
ನೆಕ್ಸ್ಟ್.
ಇವನು ಯು ಪಿ, ಅವನು ಕಲಬುರ್ಗಿ.
ನೆಕ್ಸ್ಟ್ ಇವರು ಕೂಡ ಹಿಂದಿ ಭಾಷಿಗರು, ಕನ್ನಡವನ್ನ ಬಹಳ ಅಚ್ಚುಕಟ್ಟಾಗಿ ಕಲಿತು ಓದಿದ್ದಾರೆ.
ಯಾವ್ದು? ರಾಜಸ್ಥಾನದಿಂದ.
ರಾಜಸ್ಥಾನ.
ಇಲ್ಲಿಗೆ ನಿಲ್ಲಿಸಬಾರ್ದು, ಮತ್ತೆ ಓದಬೇಕು, ಕಂಟಿನ್ಯೂ ಮಾಡಬೇಕು.
ರಾಜು T ಟಿವಿ. Next Sheraram.
Raju ನೂರ ನಲ್ವತ್ತೆಂಟು ಸರ್, ನೂರ ಐವತ್ತಕ್ಕೆ ನೂರ ನಲ್ವತ್ತೆಂಟು.
Raju Raju. ಯಾಕೋ ನಾಗರಾಜು, ರಾಮಕೃಷ್ಣ, ಯಾಕೋ ಗಣೇಶ್ ಅವರೇ ಕಲಿಸಿದ್ದಾಗಿದೆ. ಆ ಕಲ್ತು ಕಲಿಯೋದಕ್ಕೆ ಬಂದ ಮೇಲೆ ಖುಷಿಯಾಗಿ.
ರೀತಿಯಲ್ಲಿ ನಿಮ್ಮ ಬದಲಾವಣೆ ಆಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಜೋರ.